ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ TETಗೆ ಸಂಬಂಧಿಸಿದ ಪ್ರಮುಖವಾಗಿರ್ತಕ್ಕಂಥ Kannada Grammarನ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ನಾವಿಲ್ಲಿ ಇವತ್ತಿನ ದಿನ ಚರ್ಚೆ ಮಾಡ್ತಾ ಹೋಗೋಣ. ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಆಗಿರ್ತವೆ. ಇಲ್ಲಿ ನಾವಿಲ್ಲಿ ಹಿಂದಿನ ತರಗತಿಯಲ್ಲಿ ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ನಾವಿಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ 22, 23, 24ನೇ TET Paper-2 ಅಲ್ಲಿ ಇರ್ತಕ್ಕಂಥ ಎಲ್ಲ ಅಂಶಗಳನ್ನ ಡಿಸ್ಕಸ್ ಮಾಡ್ತಾ ಬಂದಿದ್ದು. ನೀವು ಅದ್ರ ಮುಂದುವರೆದ ಭಾಗ ಮಾಡ್ತಾ ಬನ್ನಿ ಸರ್ ಅಂತ ಹೇಳಿದ್ರಿ. ಇವತ್ತು ನಾನು ಪ್ರಮುಖವಾಗಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಹೋಗ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ಪ್ರಶ್ನೆಗಳು ಈ ರೀತಿ ಇದಾವು. ಮೊದಲನೇದಾಗಿ ನೋಡಿ, ಇಲ್ಲಿ ಕಾರಕಾರ್ಥಗಳನ್ನು ಅತಿ ಹೆಚ್ಚಾಗಿ ಕೇಳ್ತಾ ಬಂದಿದ್ದಾರೆ. ವಿಭಕ್ತಿ ಪ್ರತ್ಯಯಲ್ಲೇ ಪ್ರಮುಖವಾಗಿ ನಿಮಗೆ ಕೇಳಿರ್ತಕ್ಕಂಥದ್ದು 2023-24ರಲ್ಲಿ ಅತಿ ಹೆಚ್ಚಾಗಿ ಯಾವನು ಗಮನ ಕೊಟ್ಟಿದ್ದಾರೆ ಅಂದ್ರೆ ಕಾರಕಾರ್ಥಗಳನ್ನ ಅತಿ ಹೆಚ್ಚಾಗಿ ಕೇಳ್ತಾ ಬಂದಿದ್ದಾರೆ. ಹೀಗೆ ನಿಮಗೆ ವಿಭಕ್ತಿ ಪ್ರತ್ಯಯಗಳು ಕೇಳೋದು ಕಡಿಮೆ, ಅತಿ ಹೆಚ್ಚಾಗಿ ಏನು ಕೇಳಿದ್ರಲ್ಲ ಕಾರಕಾರ್ಥ. ಹಾಗಾದ್ರೆ ಪ್ರಥಮವು, ದ್ವಿತೀಯ ಅನ್ನೋ ಇವನ್ನೆಲ್ಲ ರೆಡಿ ಆಗಿರ್ತೀರ. ಹಾಗಾದ್ರೆ ನೀವು ಅತಿ ಹೆಚ್ಚಾಗಿ ಯಾವ ಕಡೆ ಗಮನ ಕೊಡ್ಬೇಕು ಈಗ ಅಂದ್ರೆ, ಈಗ ಪ್ರಥಮ ಕಾರಕಾರ್ಥ ಯಾವ್ದು ಅಂತ ಕೇಳಿದ್ರೆ ಇಲ್ಲಿ ಕರ್ತಾರ್ಥ ಬರ್ತಾ, ದ್ವಿತೀಯ ಕಾರಕಾರ್ಥ ಕರ್ಮಾರ್ಥ, ತೃತೀಯ ಕರ್ಣಾರ್ಥ, ಚತುರ್ಥಿ ಸಂಪ್ರದಾನ, ಪಂಚಮಿ ಅಪದಾನ, ಅದೇ ರೀತಿ ಷಷ್ಠಿ ಸಂಬಂಧ, ಸಪ್ತಮಿ ಅಧಿಕರಣ. ಈ ರೀತಿ ಇವುಗಳ ಕಡೆ ಗಮನ ಕೊಟ್ಟು ನೀವೇನು ಮಾಡಿ ಲಾಸ್ಟ್ ಮೂಮೆಂಟಲ್ಲಿ ರಿವಿಷನ್ ಮಾಡ್ತಾ ಬನ್ನಿ. ನೀವು ಇದನ್ನು ಯಾವ ರೀತಿ ನೆನ್ಪಿಟ್ಕೋಬೇಕಂದ್ರೆ ಕರ್ತೃ, ಕರ್ಮ, ಕರ್ಣ, ಸಂಪ್ರದಾನ, ಅಪದಾನ, ಸಂಬಂಧ, ಅಧಿಕರಣ ಈ ರೀತಿನೇ ಕ್ರಮವಾಗಿ ನೀವು ಒಂದ್ಸಲ ಒಂದು ಪದ ಹೇಳ್ದಂಗೆ, ಒಂದು ವಾಕ್ಯ ಹೇಳ್ದಂಗೆ ಹೇಳ್ಕೊಂಡ್ಬಿಟ್ರಂದ್ರೆ ಕ್ರಮವಾಗಿ ಬಂದ್ಬಿಡ್ತವೆ, ಎಲ್ಲರಿಗೂ ಗೊತ್ತಿರ್ತವೆ ಪ್ರಥಮ, ದ್ವಿತೀಯ, ತೃತೀಯ. ಅದೇ ರೀತಿ ಈ ರೀತಿ ಹಾಕ್ತಾ ಬರ್ಬೋದು. ಇದು ಈಸಿಯಾಗಿ ನೋಡ್ತಾ ಬನ್ನಿ. ಇದ್ರ ಮೇಲೆ ಕ್ವಶನ್ಗಳು ಯಾವ ರೀತಿ ಇದಾವಂತ ಒಂದೊಂದಾಗಿ ನಾವಿಲ್ಲಿ ನೋಡ್ತಾ ಹೋಗೋಣಂತ. ಮೊದಲ ಪ್ರಶ್ನೆ ಈ ರೀತಿ ಇದೆ, ತೃತೀಯ ವಿಭಕ್ತಿಯ ಕಾರಕಾರ್ಥ ಅಂತ ಕೇಳಿದ್ರೆ ಇಲ್ಲಿ ಇದಕ್ಕೆ ಸರಿಯಾದ ಉತ್ತರ ಏನಾಗ್ತದೆ, ಇಲ್ಲಿ ಕರ್ಣಾರ್ಥ ಅಂತಕ್ಕಂಥದ್ದು ಸರಿ ಉತ್ತರ ಆಗಿರ್ತದೆ. ಪ್ರಥಮ ನಿಮ್ಗೆ ಆಲ್ರೆಡಿ ಗೊತ್ತೈತಿ, ಕರ್ತೃ, ಕರ್ಮ, ಕರ್ಣ ಅಂತಕ್ಕಂಥದ್ದು ತೃತೀಯ ಬರ್ತಂತ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ ಹಿಂದೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಚತುರ್ಥಿ ವಿಭಕ್ತಿಯ ಕಾರಕಾರ್ಥ ಅಂತ ಕೇಳಿದ್ದಾರೆ. ಚತುರ್ಥಿ ಯಾವ್ದು ಬರ್ತಿಲ್ಲ ಹಾಗಾದ್ರೆ ಸಂಪ್ರದಾನ ಅಂತಕ್ಕಂಥದ್ದು ಸರಿ ಉತ್ತರ ಆಗಿರ್ತದೆ. ಇಲ್ಲಿ Revision Class ಆಗಿರೋದ್ರಿಂದ ನಾನು ಕೇವಲ ಇಲ್ಲಿ ಉತ್ತರಗಳನ್ನ ಬೇಗ ಬೇಗ ಹೇಳ್ತಾ ಹೋಗ್ತೀನಿ. ನೆಕ್ಸ್ಟ್ ಮುಂದುವರಿದು ಹಳಗನ್ನಡದಲ್ಲಿ ಅಧಿಕರಣ ಕಾರಕರ್ತ ವಿಭಕ್ತಿ ಯಾವುದು? ನೋಡ್ಲಿ, ಅಧಿಕರಣ ಅವರೇ ಕೊಟ್ಟಿದ್ದಾರೆ, ಆದ್ರೆ ಹಳಗನ್ನಡ ವಿಭಕ್ತಿ ಪ್ರತ್ಯಯ ಕೇಳಿದ್ರಲ್ಲ, ಅದಕ್ಕೆ ಸರಿಯಾದ ಉತ್ತರ ಏನು ಬರ್ತಿಲ್ಲ, ಓಳ್ ಅಂತಕ್ಕಂಥದ್ದು. ಹಳಗನ್ನಡದ ದ್ವಿತೀಯ ವಿಭಕ್ತಿ ಪ್ರತ್ಯಯ ಯಾವುದಂದ್ರ ಮ ಅಂತಕ್ಕಂಥದ್ದು. ದ್ವಿತೀಯ ಕೇಳಿದಾರೆ, ಫಸ್ಟ್ ನಿಮ್ಗೆ ಗೊತ್ತಿರಲಿ ಮ ಅಮ್ ಅಂತ ಬರ್ತೈತಲ್ಲ, ಇವನ್ನ ನೀಟಾಗಿ ನೋಡ್ತಾ ಬನ್ನಿ. ಇಲ್ಲಿ ಕೇಳಿರ್ತಕ್ಕಂಥದ್ದು ಹಳಗನ್ನಡದ ದ್ವಿತೀಯ ವಿಭಕ್ತಿ ಕೇಳಿದ್ದಾರೆ. ಹಿಂದೆ ನೀವು ಆಲ್ರೆಡಿ ನೋಡಿದ್ದೀರ ಅದನ್ನು. ಇಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಹಳಗನ್ನಡದಲ್ಲಿ ಕೊಟ್ಟಿದ್ದಾರೆ. ಹಳಗನ್ನಡದ ಇಲ್ಲಿ ಕೊಟ್ಟಿಲ್ಲ, ಅತಿ ಹೆಚ್ಚಾಗಿ ನಾವು ಕೇಳೋದು ಕಡಿಮೆ ಅನ್ನೋ ಉದ್ದೇಶಕ್ಕೆ ಇಲ್ಲಿ ಕೊಟ್ಟಿಲ್ಲ. ನೀವು ಕೂಡ ಅದನ್ನ ಏನು ಮಾಡಿ ಹಳಗನ್ನಡದ ಬೇಕಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಆ ಚಾಟು ಬೇಕಂದ್ರೆ ಹಾಕ್ತಾ ಹೋಗ್ತೀನಿ ಇಲ್ಲ. ಅದೇ ರೀತಿ ಸಾವಿತ್ರಿಯಲ್ಲಿ ಈ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯದ ಹೆಸರು ಅಂತ ಕೇಳಿದ್ರೆ, ಸಾವಿತ್ರಿಯಲ್ಲಿ ಅಲ್ಲಿ ಅಂತಕ್ಕಂಥದ್ದು ಯಾವ್ದು ಬರ್ತಾಗಂದ್ರೆ ಸಪ್ತಮಿ ಅಂತ ಬರ್ತದೆ. ಮುಂದುವರಿದು ಸಾವಿತ್ರಿಗೆ ಈ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಯಾವುದು? ಗೆ ಅಂತಕ್ಕಂಥದ್ದು ಯಾವುದು ಬರ್ತಾ ಹಾಗಾದ್ರೆ ಚತುರ್ಥಿ. ನೆಕ್ಸ್ಟ್ ಅದೇ ರೀತಿ ಷಷ್ಠಿ ವಿಭಕ್ತಿಯ ಕಾರಕಾರ್ಥ ಅಂದ್ರೆ ಸಂಬಂಧ. ಸೊ ಇದನ್ನು ಸಾಕಷ್ಟು ಬಾರಿ ಕೇಳಿದ್ದಾರೆ. ಅದೇ ರೀತಿ ಸಪ್ತಮಿ ವಿಭಕ್ತಿ ಪ್ರತ್ಯಯದ ಕಾರಕಾರ್ಥ ಅಂದ್ರೆ ಅಧಿಕರಣ. ನಿಮ್ಗೆ ಹೇಳಿದ್ದೀನಿ ಕರ್ತೃ, ಕರ್ಮ, ಕರ್ಣ, ಸಂಪ್ರದಾನ, ಅಪದಾನ, ಸಂಬಂಧ, ಅಧಿಕರಣ ಅಂತ. ಇದೇ ರೀತಿ ನೆನ್ಪಿಟ್ಟು ಹೋದ್ರೆ ನೀವು ಆರಾಮಾಗಿ ಹೇಳ್ತಾ ಬರ್ಬೋದು. ಯಾಕಂದ್ರೆ ಅತಿ ಹೆಚ್ಚಾಗಿ ಕಾರಕಾರ್ಥದ ಮೇಲೆ ಕೇಳ್ತಾ ಹೋಗಿದ್ದಾರೆ. ಸಾವಿತ್ರಿಯೋಳು ಈ ಪದದಲ್ಲಿರುವ ಈ ವಿಭಕ್ತಿ ಯಾವ್ದಂತ ಕೇಳಿದ್ದಾರೆ. ಸಾವಿತ್ರಿಯೋಳು ಈ ಪದದಲ್ಲಿರುವ ವಿಭಕ್ತಿ ಯಾವ್ದಂತ ಕೇಳಿದಾರಲ್ಲ, ಓಳ್ ಅಂತಕ್ಕಂಥದ್ದು ನೀವು ಹಿಂದೆ ನೋಡಿದ್ರಿ ಸಪ್ತಮಿ ವಿಭಕ್ತಿ ಇದು. ಲೋಕದೋಳು ಇದು ಕೂಡ ಸಪ್ತಮಿ ವಿಭಕ್ತಿ ಆಗಿರ್ತದೆ. ಸೊ ಮುಂದೆ ಜಲದಿಮ್ ಅನ್ನೋದು ತೃತೀಯ ವಿಭಕ್ತಿ ಆದ್ರೆ ರಾಯಂಗಿ ಅಂತಕ್ಕಂಥದ್ದು ಚತುರ್ಥಿ ವಿಭಕ್ತಿ ಆಗಿರ್ತದೆ. ಹಳಗನ್ನಡದಲ್ಲಿ ಸೇಮ್ ಬರ್ತದಲ್ಲ, ಗೆ ಅಂತಕ್ಕಂಥದ್ದು ಸೇಮ್ ಬರ್ತದೆ. ರಾತ್ರಿ ಅಂತಕ್ಕಂಥದ್ದು ಇಲ್ಲಿ ದ್ವಿತೀಯ ವಿಭಕ್ತಿ ಆಗಾದ್ರೆ ನೆಮ್ಮದಿಯಿಂದ ಅಂತಕ್ಕಂಥದ್ದು ತೃತೀಯ ವಿಭಕ್ತಿ. ಭರತ ಕ್ಷೇತ್ರದೊಳ ಅಂತ ಓಳ್ ಅಂದ್ರೆ ನಿಮ್ಗೆ ಗೊತ್ತಿರಲಿ, ಸಪ್ತಮಿ ನೆನ್ಪಿಟ್ಕೊಂಡ್ಬಿಟ್ರೆ ಅತಿ ಹೆಚ್ಚಾಗಿ ಕೇಳಿರೋದು ಸಪ್ತಮಿ ಮತ್ತು ಪಂಚಮಿನ ಅತಿ ಹೆಚ್ಚಾಗಿ ಕೇಳ್ತಿರ್ತಾರೆ, ಅದ್ರ ಕಡೆ ಗಮನ ಇರಲಿ ನಿಮಗೆ. ನೆಲನಮ್ಮ ಅಂತಕ್ಕಂಥದ್ದು ಸೊ ದ್ವಿತೀಯ ವಿಭಕ್ತಿ ಆಗಿರ್ತದೆ. ಅಮ್ಮ ಅಂತಕ್ಕಂಥ ಬಂದ್ರ ಮ ಅಂತಕ್ಕಂಥದ್ದು ಪ್ರಥಮ ಆಗಿರ್ತದೆ. ಸಾವಿತ್ರಿ ಇಮ್ ಅಂತಕ್ಕಂಥದ್ದು ತೃತೀಯ ವಿಭಕ್ತಿ. ಅದೇ ರೀತಿ ಮರದೋಳು ಅಂತಕ್ಕಂಥದ್ದು ಸಪ್ತಮಿ ವಿಭಕ್ತಿ ಆಗುತ್ತೆ. ನೊಳವಿಂಗಿ ಅಂತಕ್ಕಂಥದ್ದು ಚತುರ್ಥಿ ವಿಭಕ್ತಿ ಆಗಿದ್ರೆ ಮೊರೆಯಮ್ಮ ಅಂತಕ್ಕಂಥದ್ದು ದ್ವಿತೀಯ ವಿಭಕ್ತಿ ಆಗ್ತಾ ಬರ್ತದೆ. ಸೊ ಮುಂದುವರೆದು ವರ್ಣಮಾಲೆಗೆ ಸಂಬಂಧಿಸಿದ ಕೆಲವು ಪ್ರಶ್ನೆಗಳಿದಾವೆ ಇಲ್ಲಿ. ವಿಜಾತಿ ಒತ್ತಕ್ಷರಕ್ಕೆ ಉದಾಹರಣೆ ಯಾವುದಂದ್ರೆ ಇಲ್ಲಿ ಸೊ ಬೇಸಿಕ್ ಕ್ವಶನ್ಸ್ ಕೂಡ ಇರ್ತವೆ ಇಲ್ಲಿ. ಸೊ ಮುಂದುವರೆದು ಸಂಧಿ ಸಮಾಸನ ಕೂಡ ಹೇಳ್ತಾ ಹೋಗಿದ್ದೀನಿ ಇಲ್ಲಿ. ವಿಜಾತಿ ಒತ್ತಕ್ಷರಕ್ಕೆ ಉದಾಹರಣೆ ಇವುಗಳಲ್ಲಿ ಶಸ್ತ್ರ ಅಂತಕ್ಕಂಥದ್ದು ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಒತ್ತಕ್ಷರ ಅಂದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಸೊ ಒಂದು ಸ್ವರ ಸೇರಿ ಆಗುವ ಅಕ್ಷರಗಳಿಗೆ ಒತ್ತಕ್ಷರ ಅಂತ ಡೆಫಿನಿಷನ್ ಕೂಡ ಕೇಳ್ಬೋದು ಇಲ್ಲಿ. ವರ್ಗೀಯ ವ್ಯಂಜನವಲ್ಲದ ಅಕ್ಷರ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಇವು ಎಲ್ಲ ವರ್ಗೀಯ ವ್ಯಂಜನ, ಇದು ವರ್ಗೀಯ ವ್ಯಂಜನ ಆಗ್ತೈತಿ, ಇದು ಅವರ್ಗೀಯ ವ್ಯಂಜನಗಳಾಗ್ತವೆ. ಯಾವುವು? ರ, ವ, ಹ ಅಂತಕ್ಕಂಥದ್ದು ಅವರ್ಗೀಯ ವ್ಯಂಜನಗಳಾಗ್ತವೆ ಇವು. ನೆಕ್ಸ್ಟ್ ಮುಂದುವರೆದು ಗುಣಿತಾಕ್ಷರದಿಂದ ಕೂಡಿದ ಅಕ್ಷರ ಅಂತ ಕೇಳಿದ್ದಾರೆ. ಯಾವ್ದಾಗತ್ತೆ ಹಾಗಾದ್ರೆ ಇಲ್ಲಿ ಕ ಅಂತಕ್ಕಂಥದ್ದು. ಗುಣಿತಾಕ್ಷರದಿಂದ ಕೂಡಿದ ಅಂದ್ರೆ ಕ ಪ್ಲಸ್ ಆ ಸೇರಿದಲ್ಲ ಇಲ್ಲಿ ಕ ಅಂತಕ್ಕಂಥದ್ದು. ಇವು ಮೂರು ಕೂಡ ಏನಾಗ್ತವೆ ಇಲ್ಲಿ? ಸ್ವರಗಳಾಗ್ತವೆ. ಇವು ಮೂರು ಕೂಡ ಸ್ವರಗಳು. ಮುಂದುವರೆದು ಕನ್ನಡದ ವರ್ಣಮಾಲೆಯಲ್ಲಿರುವ ಅನುನಾಸಿಕ ಅಕ್ಷರಗಳ ಸಂಖ್ಯೆ ಕೇಳಿದ್ದಾರೆ. ಸೊ ನಿಮ್ಗೆ ಗೊತ್ತು, ಸೊ ವರ್ಗೀಯ ವ್ಯಂಜನದಲ್ಲಿ ಕೊನೆಯಲ್ಲಿ 5ನೇ ಲೈನ್ ಬರ್ತಕ್ಕಂಥದ್ದು ಕಂಬ ಸಾಲಿನಲ್ಲಿ 5 ಅಕ್ಷರಗಳು ಯಾವುವು? ङ, ಯ, ನ, ನ, ಮ ಅನುನಾಸಿಕ ಅಕ್ಷರಗಳು ಅವೇ ಇರೋದು. ಮುಂದುವರೆದು ಕನ್ನಡ ವರ್ಣಮಾಲೆಯಲ್ಲಿರುವ ಅವರ್ಗೀಯ ವ್ಯಂಜನಗಳ ಸಂಖ್ಯೆ. ಅವರ್ಗೀಯ ವ್ಯಂಜನಗಳು ಯಕಾರದಿಂದ ಳಕಾರಗೆ ಇರ್ತಕ್ಕಂಥ ಅಕ್ಷರಗಳು 9. ಸಜಾತಿ ಸಂಯುಕ್ತ ಅಕ್ಷರಕ್ಕೆ ಉದಾಹರಣೆಯಾದ ಪದವಿದು. ಸಜಾತಿ ಕೇಳಿದಾರಲ್ಲ, ಹಾಗಾಗಿ ಚ ಕೆಳಗ ಚೇದ ಒತ್ತು ಬಂದಿರೋದ್ರಿಂದ ಇದು ಸಜಾತಿ ಆಗ್ತಾ ಹೋಗ್ತದೆ.
ಕನ್ನಡ ವರ್ಣಮಾಲೆಯಲ್ಲಿರುವ ಮಹಾಪ್ರಾಣಗಳ ಸಂಖ್ಯೆ ಎಷ್ಟು? ನಿಮ್ಗೆ ಆಲ್ರೆಡಿ ಹಿಂದೆ ಡೀಟೇಲ್ ಆಗಿ ಹೇಳಿದ್ದೀನಿ. ಇಲ್ಲಿ ಅಲ್ಪ ಪ್ರಾಣಗಳ 10, ಮಹಾಪ್ರಾಣಗಳ 10, ಅನುನಾಸಿಕಗಳು 5. ಹಾಗಾದರೆ ಒಟ್ಟಾರೆ ವರ್ಗೀಯ ವ್ಯಂಜನದಲ್ಲಿ ಎಷ್ಟು ಬರ್ತವೆ ಇಲ್ಲಿ? 25. ಒಟ್ಟಾರೆ ವ್ಯಂಜನಗಳು ಕೇಳಿದ್ರೆ 34 ಬರ್ತವೆ. ಮುಂದೆ ನೋಡ್ತಾ ಹೋಗೋಣ ಮತ್ತೆ. ಕನ್ನಡ ವರ್ಣಮಾಲೆಯಲ್ಲಿರುವ ಮಹಾಪ್ರಾಣಗಳ ಸಂಖ್ಯೆ 10. ಸೊ ಅದೇ ರೀತಿ ವಿಜಾತಿ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ ಯಾವುದಿಲ್ಲಿ? ಉಷ್ಣ. ಅನುಸ್ವಾರ ಮತ್ತು ವಿಸರ್ಗ ಹೀಗೆ ಅನ್ನುವರು ಏನಂತ ಕರೀತಾರೆ? ಅನುಸ್ವಾರ ಮತ್ತು ವಿಸರ್ಗವನ್ನು ಯೋಗವಾಹಗಳಂತ ಕರೀತಾ ಬರ್ತಾರೆ. ಯಾವುವು? ಅಮ್ ಮತ್ತು ಅಹ. ಅದೇ ರೀತಿ ವರ್ಗೀಯ ವ್ಯಂಜನದಲ್ಲಿ ಪ್ರಥಮ ಹಾಗೂ ತೃತೀಯ ಅಕ್ಷರಗಳು ಏನಂತ ಕರೀತಾರೆ? ಪ್ರಥಮ ಹಾಗೂ ತೃತೀಯ ಅಕ್ಷರ ಅಂತ. ನೋಡಿಲ್ಲಿ ನಿಮ್ಗೆ ಅಕ್ಷರ ಕೊಟ್ಟರೆ ಗೊತ್ತಾಗ್ಬಿಡ್ತೈತಿ. ಇಲ್ಲಿ ಪ್ರಥಮ ಮತ್ತು ತೃತೀಯ ಅಕ್ಷರ ಅಂದ್ರೆ ಸಾಲ ಏನಿರ್ತಾವ ಅವುಗಳಿಗೆ ಏನಂತಾರ? ಅಲ್ಪ ಪ್ರಾಣಗಳಂತ ಕರೀತಾರೆ. ಹಾಗಾದ್ರೆ 2 ಮತ್ತು 4ನೇ ಸಾಲು ಬಂತಂದ್ರೆ ನೀವೇನು ಅನ್ಕೋಬೇಕು? ಮಹಾಪ್ರಾಣಗಳಂತ ಹೇಳ್ಬೇಕಿಲ್ಲಿ. ಇವು ಅಲ್ಪ ಪ್ರಾಣಗಳು 1 ಮತ್ತು 3ನೇ ಸಾಲುಗಳು. ನೆಕ್ಸ್ಟ್ ಅದೇ ರೀತಿ ಖ ಮತ್ತು ಗ ಅಂತಕ್ಕಂಥದ್ದು ಅಲ್ಪ ಪ್ರಾಣ ಆದ್ರೆ ಛ ಮತ್ತು ಝ ಅಂತಕ್ಕಂಥದ್ದು ಮಹಾಪ್ರಾಣಗಳು. ಸೊ ಅದೇ ರೀತಿ ವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು? 25. ಅವರ್ಗೀಯ ವ್ಯಂಜನಗಳ ಸಂಖ್ಯೆ 9. ಇವೇನಾಗ್ತವು? ಅ ಮತ್ತು ಇ ಉ ಅಂತಕ್ಕಂಥದ್ದು ರಸಸ್ವರ ಆದ್ರೆ ಇವೇನಾಗ್ತವು? ಆ ಇ ಉ ಅಂತಕ್ಕಂಥದ್ದು ದೀರ್ಘ ಸ್ವರ ಆಗ್ತಾ ಹೋಗ್ತವು. ನೆಕ್ಸ್ಟ್ ಸ್ವರಗಳ ಸಂಖ್ಯೆ 13, ಯೋಗವಾಹಗಳು 2 ಆಲ್ರೆಡಿ ಹೇಳಿದ್ವಿ. ದೀರ್ಘ ಸ್ವರಗಳು 7, ಹ್ರಸ್ವ ಸ್ವರಗಳು 6. ಸೊ ಒಟ್ಟಾರೆ ಸ್ವರಗಳು 13. ನೆಕ್ಸ್ಟ್ ಅದೇ ರೀತಿ ಮುಂದುವರೆದು ಸಂಧಿಗೆ ಸಂಬಂಧಪಟ್ಟಂಗೆ ಇಂಪಾರ್ಟೆಂಟ್ ಕ್ವಶನ್ಗಳು ಇವಾಗಿರ್ತವು. ಜ್ಞಾನೇಂದ್ರಿಯ ಪದವು ಈ ಸಂಧಿಗೆ ಉದಾಹರಣೆ ಅಂತ ಕೇಳಿದ್ದಾರೆ. ಇಲ್ಲಿ ನಿಮ್ಗೆ ಟ್ರಿಕ್ಸ್ ಕೂಡ ಹೇಳಿದ್ದೆ ನಾನು. ಇದು ಯಾವ ಸಂಧಿ? ಗುಣಸಂಧಿ ಅಂತ ನಿಮ್ಗೆ ಆಲ್ರೆಡಿ ಗುರುತಿಸಿರ್ತಾರೆ. ಟ್ರಿಕ್ಸ್ ಏನು ನೆನ್ಪಿಟ್ಟು ಹೋಗ್ಬೇಕು? ಜ್ಞಾನ ಪ್ಲಸ್ ಇಂದ್ರಿಯ ಜ್ಞಾನೇಂದ್ರಿಯ. ಎ ಓ ಅರ್ಕಾರ ಬಂದ್ರೆ ಏನು ನೆನ್ಪಿಟ್ಟು ಅಂತ ಹೇಳಿದ್ದೆ ನಾನು ಇಲ್ಲಿ. ಎ ಓ ಅರ್ಕಾರ ಬಂತಂದ್ರೆ ನೀವೇನು ನೆನ್ಪಿಟ್ಟು ಹೋಗ್ಬೇಕು? ಯಾವುದಕ್ಕಿದು ಗುಣಸಂಧಿಗೆ ಉದಾಹರಣೆ ನೋಡು. ನೆಕ್ಸ್ಟ್ ಇಲ್ಲಿ ಉದಾಹರಣೆಗೆ ಇನ್ನೊಂದು ಕೊಡೋದಾದ್ರೆ ದೇವ ಪ್ಲಸ್ ಇಂದ್ರ ದೇವೇಂದ್ರ ಈ ರೀತಿ ಬರ್ತಾವ ನೋಡಿ. ಈ ರೀತಿ ಎ ಓ ಅರ್ಕಾರಗಳು ಮಹಾ ಪ್ಲಸ್ ಋಷಿ ಮಹರ್ಷಿ ಈ ರೀತಿ ಪದಗಳು ಬರ್ತಾವಂದ್ರ ಎ ಓ ಅರ್ಕಾರ ಏನಾದರೂ ಆದೇಶವಾಗಿ ಬಂದ್ರೆ ಅದಕ್ಕೆ ಗುಣಸಂಧಿಗೆ ಉದಾಹರಣೆ ಆಗ್ತಾವ. ಸವರ್ಣ ದೀರ್ಘ ಸಂಧಿಗೆ ಈ ಪದವು ಸೇರಿದೆ. ಸವರ್ಣ ಅಕ್ಷರಗಳಂದ್ರೆ ನಿಮ್ಗೆ ಸೊ ಇಲ್ಲಿ ಏನ್ ಬರ್ತೈತಿ? ಅ ಮತ್ತು ಆಕಾರ ಏನಿರ್ತಾವೋ ಪೂರ್ವ ಪದದಲ್ಲಿ ಇರ್ತಾವ. ಉತ್ತರ ಪದದಲ್ಲಿ ಅ ಮತ್ತು ಆಕಾರ ಬಂದ್ರೆ ಮುಂದೆ ಏನು ಬರ್ಬೇಕಂತ ಹೇಳಿದ್ವಿ? ಆನೆ ಬರ್ಬೇಕಿಲ್ಲಿ. ಅದೇ ರೀತಿ ಪೂರ್ವ ಪದ ಯಾವಾಗಲೂ ಇವೇ ಇರ್ತವೆ. ನೆಕ್ಸ್ಟ್ ಈ ಮತ್ತು ಈ ಕಾರ ಬಂದಾಗ ಏನಾಗುತ್ತೆ ಇಲ್ಲಿ? ಈ ಕಾರನೇ ಬರಬೇಕು. ಇದೇ ದೀರ್ಘ ಸ್ವರ ಏನಾದರೂ ಬಂದ್ರೆ ಅದಕ್ಕೆ ಸವರ್ಣ ಅಕ್ಷರಗಳಂತ ಕರೀತಾರೆ ಅವನು. ಆಮೇಲೆ ಊ ಕಾರ ಬಂದಾಗ ಇಲ್ಲಿ ಏನಾಗುತ್ತೆ? ಕೊನೆಯಲ್ಲಿ ಊನ ದೀರ್ಘ ಸ್ವರವಾಗಿ ಆದೇಶವಾಗಿ ಬರ್ತದೆ. ಈ ರೀತಿ ಬಂದಾವಂದ್ರೆ ನೀವೇನು ಅನ್ಕೋಬೇಕು? ಸವರ್ಣ ದೀರ್ಘ ಸಂಧಿ ಆಗ್ತದ ಅಂತ ನೆನ್ಪಿಟ್ಕೋಬೇಕು. ಸವರ್ಣ ದೀರ್ಘ ಸಂಧಿಗೆ ಈ ಪದವು ಸೇರಿದೆ ಅಂತ ಕೇಳಿದ್ದಾರೆ. ಸೊ ಯಾವ್ದಾಗತ್ತೆ ಹಾಗಾದ್ರೆ ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ ಶೌಚಾಚಾರಗಳು, ಶೌಚ ಪ್ಲಸ್ ಆಚಾರಗಳು ಏನಾಗುತ್ತೆ? ಶೌಚಾಚಾರಗಳು. ಇಲ್ಲಿ ಏನಾಗುತ್ತೆ? ಆಕಾರ ಏನಾಗುತ್ತೆ? ಆಕಾರ ದೀರ್ಘ ಸ್ವರವಾಗಿ ಬಂದಿರ್ತದೆ. ಶರತ್ಚಂದ್ರ ಇದು ಚುತ್ವ ಸಂಧಿಗೆ. ಇದಕ್ಕೆ ಏನು ನೆನ್ಪಿಟ್ಟು ಹೋಗ್ಬೇಕಂದ್ರೆ ಜ ಮತ್ತು ಚ ಅಂತಕ್ಕಂಥವು ಅಲ್ಲೇ ಒತ್ತಕ್ಷರವಾಗಿ ಆದೇಶವಾಗಿ ಬಂದಿರ್ತಾರೆ ನೋಡಿ. ಈ ರೀತಿ ನೆನ್ಪಿಟ್ಕೋರಿ. ಇಲ್ಲಿ ಸಹಕಾರಕ್ಕೆ ಏನು ಬರ್ತೈತಿ? ಶಕಾರ ಬರ್ತೈತಿ. ತಕಾರಕ್ಕೆ ಏನು ಬರ್ತೈತಿ? ಇಲ್ಲಿ ಚಕಾರನೇ ಬರ್ತವೆ. ಶ ಮತ್ತು ಚಕಾರಗಳು ಆದೇಶವಾಗಿ ಬಂದಿರ್ತಾವೆ ನೋಡಿ ಇಲ್ಲಿ. ಈ ರೀತಿ ಬಂದಾವಂದ್ರೆ ಅದಕ್ಕೆ ಚುಸ್ತು ಸಂಧಿಗೆ ಉದಾಹರಣೆ ಹಾಕ್ತಾ ಬನ್ನಿ ನೀವು. ನೆಕ್ಸ್ಟ್ ಬರ್ತಕ್ಕಂಥದ್ದು ಒಮ್ಮೊಮ್ಮೆ. ಏನು ಒಮ್ಮೊಮ್ಮೆ ಅಂದ್ರೆ ಇದನ್ನ ಬಿಡಿಸ್ಬೇಕಾದ್ರೆ ಒಮ್ಮೆ ಪ್ಲಸ್ ಒಮ್ಮೆ ಏನಾಗುತ್ತಿದೆ? ಒಮ್ಮೊಮ್ಮೆ ಅಂತ ಆಗ್ತಾ ಬರ್ತದೆ. ಒಮ್ಮೆ ಪ್ಲಸ್ ಒಮ್ಮೆ ಒಮ್ಮೊಮ್ಮೆ. ಯಾವ್ದಕ್ಕೆ ಉದಾಹರಣೆ ಹಾಗಾದ್ರೆ ಇಲ್ಲಿ ಬಿಡಿಸಿ ನಿಮ್ಗೆ ಹೇಳ್ಬಿಡ್ತೀನಿ ನೋಡು. ಒಮ್ಮೆ ಪ್ಲಸ್ ಒಮ್ಮೆ, ಇಲ್ಲಿ ಏನಾಯ್ತು? ಇಲ್ಲಿ ಲೋಪ ಆಗ್ತದೆ. ಯಾವ ರೀತಿ ಲೋಪ ಆಗ್ತದೆ ಅಂದ್ರೆ ಇಲ್ಲಿ ಕೂಡ ಏಕಾರ ಐತಿ, ಇಲ್ಲೇ ಓಕಾರ ಐತಿ. ಹಾಗಾದ್ರೆ ಇಲ್ಲಿ ಇರ್ತಕ್ಕಂಥ ಏನಾಗತಿ? ಲೋಪ ಆಗೈತಿ. ಅಂದ್ರೆ ಇಡೀ ಪೂರ್ವ ಪದ ಪೂರ್ತಿ ಕಂಪ್ಲೀಟ್ ಆಗಿರ್ತಕ್ಕಂಥ ಅಕ್ಷರ ಲೋಪ ಆಗಲ್ಲ, ಇಲ್ಲಿ ಇರ್ತಕ್ಕಂಥ ಸ್ವರ ಮಾತ್ರ ಲೋಪ ಆಗತ್ತೆ. ಹಾಗಿದ್ದಾಗ ಸ್ವರಗಳ ಮುಂದೆ ಸ್ವರವು ಬಂದು ಸಂಧಿ ಕಾರ್ಯ ನಡಿಬೇಕಾದ್ರೆ ಏನಾಗುತ್ತೆ? ಇಲ್ಲಿ ಪೂರ್ವ ಪದದಲ್ಲಿ ಇರ್ತಕ್ಕಂಥ ಕೊನೆ ಸ್ವರ ಮಾತ್ರ ಲೋಪ ಆದ್ರೆ ಅದಕ್ಕೆ ಲೋಪ ಸಂಧಿ ಅಂತ ನೆನ್ಪಿಟ್ಕೋಬೇಕು. ಮುಂದುವರಿದು ತೆಗೆದುತ್ತರಿಯಂ ಈ ಪದದಲ್ಲಿರುವ ಸಂಧಿ ಯಾವುದು? ಇಲ್ಲಿ ಕೂಡ ಏನಾಗ್ತತೆ? ಲೋಪ ಆಗ್ತದೆ. ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ದ್ರವ್ಯಾರ್ಥಿ, ದ್ರವ್ಯಾರ್ಥಿ ಅಂತಕ್ಕಂಥದ್ದು ಈ ಪದವು ಈ ಸಂಧಿಗೆ ಉದಾಹರಣೆ ಅಂತ ಕೊಟ್ಟಿದ್ದಾರೆ. ದ್ರವ್ಯ ಪ್ಲಸ್ ಅರ್ಥಿ ದ್ರವ್ಯಾರ್ಥಿ. ಇಲ್ಲಿ ಏನಾಗ್ತದೆ? ಆಕಾರ ಅಂತಕ್ಕಂಥದ್ದು ಬಂದಿರೋದ್ರಿಂದ ಇಲ್ಲಿ ಇದು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ ಆಗ್ತದೆ. ಮುಂದುವರೆದು ಸೂರ್ಯ ಪ್ಲಸ್ ಉದಯ ಸೂರ್ಯೋದಯ. ಇಲ್ಲಿ ಎ ಓ ಆರ್ ಕಾರ ಏನಾಗಿದೆ? ಆದೇಶವಾಗೈತೆ ನೋಡ್ಲಿ. ಓ ಕಾರ, ಸೂರ್ಯ ಪ್ಲಸ್ ಉದಯ ಸೂರ್ಯೋದಯ, ಓ ಕಾರ ಬಂದಿರೋದ್ರಿಂದ ಇಲ್ಲಿ ಏನಾಗ್ತೈತಿ? ಇದು ಗುಣಸಂಧಿಗೆ ಉದಾಹರಣೆ ಆಗ್ತದೆ. ನೆಕ್ಸ್ಟ್ ಮುಂದುವರೆದು ಮಾತಂತು ಈ ಪದವು ಈ ಸಂಧಿಗೆ ಉದಾಹರಣೆ. ಮಾತಂತು ಅಂತಕ್ಕಂಥದ್ದು ಯಾವ್ದಕ್ಕೆ ಉದಾಹರಣೆ ಹಾಗಾದ್ರೆ ಇದು ಲೋಪಸಂಧಿಗೆ ಉದಾಹರಣೆ ಆಗ್ತದೆ. ನೆಕ್ಸ್ಟ್ ಮಳೆಗಾಲ ಪದವು ಈ ಸಂಧಿಗೆ ಉದಾಹರಣೆ. ಮಳೆಗಾಲ ಅಂತಕ್ಕಂಥದ್ದು ನೋಡ್ರಿ ಆದೇಶ ಸಂಧಿ. ಆದೇಶ ಅಂದ್ರೆ ಲೋಪ ಅಂದ್ರೆ ಗೊತ್ತಾಗೈತಿ ನಿಮ್ಗೆ. ಆದೇಶ ಅಂದ್ರೆ ನಿಮ್ಗೆ ಹೇಳಿದೀನಿ, ಕತಪಗಳಿಗೆ ಗದಬಗಳು ಆದೇಶವಾಗಿ ಬರ್ತೈತಿ. ಕತಪಗಳಿಗೆ ಕ್ರಮವಾಗಿ ಏನ್ ಬರ್ಬೇಕು? ಗ ದ ಬ. ಎಲ್ಲಿ ಬರ್ತೈತಿ? ಪೂರ್ವ ಪದನ ಉತ್ತರ ಪದನ? ನೋಡಿಲ್ಲ, ಮಳೆ ಪ್ಲಸ್ ಕಾಲ ಹೆಂಗ್ ಬಿಡಿಸ್ಬೇಕಿದ್ನ? ಮಳೆ ಪ್ಲಸ್ ಕಾಲ ಅಂತ ಇದೆ. ಹಾಗಾದ್ರೆ ಇಲ್ಲಿ ಪೂರ್ವ ಪದನ ಉತ್ತರ ಪದ, ಈ ಕಡೆ ಇರೋವೆಲ್ಲ ಏನಾಗ್ತೈತಿ? ಉತ್ತರ ಪದ. ಉತ್ತರ ಪದದ ಆದಿಯಲ್ಲಿ ಕತಾಪಗಳಿಗೆ ಗದಬಗಳು ಆದೇಶವಾಗಿ ಬರ್ಬೇಕು. ಇಲ್ಲಿ ಕಕಾರಕ್ಕೆ ಏನ್ ಬಂತಿಲ್ಲಿ? ಗಕಾರ. ಈ ಕ್ರಮವಾಗಿ ನೋಡ್ಲಿ ಈ ಸೂತ್ರದ ಪ್ರಕಾರನೇ ಬರ್ತಾವು. ಹಾಗಾದ್ರೆ ತಕಂದ್ರ ಕನ್ ಪ್ಲಸ್ ಪನಿ ಏನಾಗುತ್ತೆ ಇಲ್ಲಿ? ಕಂಬನಿ ಅಂತಕ್ಕಂಥದ್ದು ಬರ್ತದೆ. ಅದೇ ರೀತಿ ಕೈ ಪ್ಲಸ್ ತೊಳೆ ಕೈ ದೊಳೆ, ತಕಾರಕ್ಕೆ ಏನಾಗುತ್ತೆ ಇಲ್ಲಿ? ದಕಾರ ಬರ್ತದೆ. ಹೀಗೆ ಕ್ರಮವಾಗಿ ಕತಾಪಗಳಿಗೆ ಗದಬಗಳ ಆದೇಶವಾಗಿ ಬಂದ್ರೆ ಅದಕ್ಕೆ ಆದೇಶ ಸಂಧಿ ಅಂತ ಕರಿತಾ ಬರ್ತಾರೆ.
ಮುಂದುವರೆದ ದಿಗಂತ, ದಿಕ್ ಪ್ಲಸ್ ಅಂತ ದಿಗಂತ. ಹಾಗಾದ್ರೆ ಕನ್ನಡದ ಆದೇಶ ಸಂಧಿಯನ್ನೇ ಹೋಲುವಂತ ಇನ್ನೊಂದು ಸಂಧಿ ಯಾವ್ದಂದ್ರೆ ಅದಕ್ಕೆ ಜಸ್ತು ಸಂಧಿ ಅಂತ ಕರೀತಾರೆ. ಇದನ್ನ ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಜಸ್ತು ಸಂಧಿಗೆ ಯಾವ ರೀತಿ ಅಂದ್ರೆ ಕಚಟದ ಪಗಳಿಗೆ ಗಜಡದ ಪಗಳು ಆದೇಶವಾಗಿ ಬರ್ತವೆ. ದಿಕ್ ಪ್ಲಸ್ ಅಂತ ದಿಗಂತ, ಇದು ಜಸ್ತು ಸಂಧಿ. ಆದ್ರೆ ಆದೇಶ ಸಂಧಿ ಏನಾಗುತ್ತೆ? ಉತ್ತರ ಪದದ ಆದಿಯಲ್ಲಿ ಕತಪಗಳಿಗೆ ಗದಪಗಳು ಬರ್ತವೆ. ಹಾಗಾದ್ರೆ ಈ ಜಸ್ತು ಸಂಧಿಗೂ ಮತ್ತು ಇದಕ್ಕೂ ಇರ್ತಕ್ಕಂಥ ವ್ಯತ್ಯಾಸ ಏನಂದ್ರೆ ಇಲ್ಲಿ ಕಚಟಗಳಿಗೆ ಗಜಡದ ಪಗಳು ಆದೇಶವಾಗಿ ಬರ್ತವೆ. ಯಾವ್ದಕ್ಕಿಲ್ಲಿ ಆದೇಶ ಸಂಧಿಗೂ ಮತ್ತು ಜಸ್ತು ಸಂಧಿಗೆ ಕತಪಗಳಿಗೆ ಗದಪಗಳು ಆದೇಶವಾಗಿ ಇಲ್ಲಿ ಬರ್ತವು. ಇಲ್ಲಿ ಕಚಟ ತಪ್ಪಗಳಿಗೆ ಗಜಡದಪಗಳು ಆದೇಶವಾಗಿ ಬರ್ತವು. ಸೊ ಉದಾಹರಣೆ ನೋಡಿ, ದಿಕ್ ಪ್ಲಸ್ ಅಂತ ದಿಗಂತ. ಇಲ್ಲಿ ದಿಕ್ ಪ್ಲಸ್ ಅಂತ ಏನಾಗುತ್ತಿದೆ? ದಿಗಂತ ಆಗುತ್ತೆ. ಹಾಗಾದ್ರೆ ಇಲ್ಲಿ ಕಚಟ ತಪ್ಪ ಬರ್ತವೆ, ಪ್ಲಸ್ ಈ ಕಡೆ ಏನಾಗ್ತವೆ? ಕಚಟ ತಪ್ಪಗಳಿಗೆ ಗಜಟ ದಪ್ಪಗಳು ಆದೇಶವಾಗಿ ಬಂದ್ರೆ ಅದಕ್ಕೆ ಜಸ್ತು ಸಂಧಿ ಅಂತ ಹಾಕ್ತಾ ಬರ್ಬೇಕು ನೀವು. ನೆಕ್ಸ್ಟ್ ದೇವ ಪ್ಲಸ್ ಇಂದ್ರ ದೇವೇಂದ್ರ, ಇದು ಕೂಡ ಗುಣಸಂಧಿ, ಹಿಂದೆ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ವಿ. ವಾಗ್ದೇವಿ, ವಾಕ್ ಪ್ಲಸ್ ದೇವಿ ವಾಗ್ದೇವಿ, ಇದೇನಾಗ್ತದೆ ಹಾಗಾದ್ರೆ? ವಾಕ್ ಪ್ಲಸ್ ದೇವಿ ವಾಗ್ದೇವಿ ಅಂತಕ್ಕಂಥದ್ದು. ಇಲ್ಲಿ ಪೂರ್ವ ಪದದಲ್ಲಿ ಕಚಟ ತಪ್ಪಗಳಿಗೆ ಏನು ಬರಕತ್ತೈತಿ? ಗಜಡ ದಬ್ಬ ಬಂದಿರೋದ್ರಿಂದ ಇದು ಕೂಡ ಜಸ್ತು ಸಂಧಿ. ಮಧು ಪ್ಲಸ್ ಉನ್ಮತ ಮಧೋನ್ಮತ, ಇದು ಯಾವ್ದಕ್ಕಾಗತ್ತೆ ಹಾಗಾದ್ರೆ? ಆಗಮ ಸಂಧಿ ಕೊಟ್ಟಿದ್ರೆ ಇದು ಆಗಮ ಸಂಧಿ ಅಲ್ಲ, ಇದು ಯಾವ್ದಕ್ಕೆ ಉದಾಹರಣೆ? ಗುಣಸಂಧಿಗೆ ಉದಾಹರಣೆ ಆಗ್ತೈತಿ. ಎ ಓ ಅರ್ಕರ ಬಂದ್ರೆ ಅದು ಗುಣಸಂಧಿ ಆಗ್ತದ. ನೆಕ್ಸ್ಟ್ ಅನುನಾಸಿಕ ಸಂಧಿ. ಅನುನಾಸಿಕ ಸಂಧಿ ಅಂದ್ರೆ ವಾಂಗ್ಮಯ. ಅನುನಾಸಿಕ ಅಕ್ಷರಗಳು ಆಲ್ರೆಡಿ ಹಿಂದೆ ಹೇಳಿದ್ದೆ ನಿಮ್ಗೆ, 5 ಅಕ್ಷರಗಳದಾವ. ಎಷ್ಟದಾವ ಇಲ್ಲಿ? 5 ಅಕ್ಷರಗಳು, ಞ ಯ ನ ನ ಮ ಅಂತಕ್ಕಂಥದ್ದು. ಇವೇ ಅಕ್ಷರಗಳು ಇಲ್ಲಿ ಏನ್ ಮಾಡ್ತವೆ? ಆಗ್ತಾ ಬರ್ತಾವ. ಉದಾಹರಣೆಗೆ ಇನ್ನೊಂದು ಸಿಂಪಲ್ ಹೆಂಗ್ ನೆನ್ಪಿಟ್ಟು ಹೋಗ್ಬೇಕಂದ್ರೆ ನೀವು ಇಲ್ಲಿ ವಾಕ್ ಪ್ಲಸ್ ನೋಡಿಲ್ಲಿ, ಇಲ್ಲಿ ಕ ಕಾರ ಬಂತಂದ್ರ ಕ್ರಮವಾಗಿ ಇಲ್ಲಿ ಕ ಕಾರ ಬಂತಂದ್ರೆ ಬಿಡಿಸೋ ಸಂದರ್ಭದಲ್ಲಿ ಕೊನೆಯಲ್ಲಿರ್ತಕ್ಕಂಥ ङ ಬರಬೇಕು. ಇಲ್ಲಿ ಚ ಕಾರ ಬಂತಂದ್ರ ಇಲ್ಲಿ ಕೊನೆಯಲ್ಲಿರ್ತಕ್ಕಂಥ ಇ ಕಾರ ಸೊ ಬರ್ತಾವೆ. ಈ ರೀತಿ ಅನುನಾಸಿಕ ಅಕ್ಷರಗಳು ಏನಾದರೂ ಬಂದಾವಂದ್ರೆ ನೀವೇನು ಹಾಕ್ಬೇಕು ಅದಕ್ಕೆ? ಸೊ ಅನುನಾಸಿಕ ಸಂಧಿಗೆ ಉದಾಹರಣೆ ಹಾಕ್ತಾ ಬರಬೇಕು. ಅನುನಾಸಿಕ ಸಂಧಿಗೆ ಉದಾಹರಣೆಯಾಗಿದೆ ಯಾವುದು? ಸನ್ಮಾನ. ನೋಡಿಲಿ, ಸತ್ ಪ್ಲಸ್ ಮಾನ ಸನ್ಮಾನ. ಏನಾಗುತ್ತೆ ಇಲ್ಲಿ? ಇಲ್ಲಿ ತ ಬಂದಿರೋದ್ರಿಂದ ಇಲ್ಲಿ ಏನಾಗುತ್ತಾ? ತ ತ the the ನ ಕಾರ ಏನಾಗಿರುತ್ತ ಇಲ್ಲಿ ಬಂದೈತಿ, ಇಲ್ಲಿ ಬಂದೈತಿ, ಇಲ್ಲಿ ನ ಅಂತಕ್ಕಂಥದ್ದು. ಈ ರೀತಿ ಪದಗಳನ್ನ ಒಂದಿಷ್ಟು ಟ್ರಿಕ್ಸ್ ಮುಖಾಂತರ ಏನು ಮಾಡ್ಬೋದು ನೀವು ನೆನಪಿಟ್ಟುಕೊಂಡು ಎಕ್ಸಾಮ್ ಫೇಸ್ ಮಾಡ್ತಾ ಹೋಗ್ಬೋದು. ಇದಾದ ನಂತರ ಬರ್ತಕ್ಕಂಥದ್ದು ಪ್ರಮುಖವಾಗಿ ಸಮಾಸಗಳಿಗೆ ಸಂಬಂಧಪಟ್ಟಂಗೆ. ಅತಿ ಹೆಚ್ಚಾಗಿ ಎಕ್ಸಾಮಲ್ಲಿ ಸಮಾಸಗಳ ಮೇಲೆ ಒಂದು ಕ್ವಶನ್ ಇದ್ದೇ ಇರ್ತದೆ. ಸೊ 2023-24ರಲ್ಲಿ ಕ್ರಮವಾಗಿ ಯಾವ್ದು ಕೇಳ್ಯಾರ ಇಲ್ಲಿ? ಕರ್ಮಧಾರೆಯ ಸಮಾಸ ಕೇಳ್ತಾ ಬಂದಾರೆ. ಯಾವ ಸಮಾಸ? ಕರ್ಮಧಾರೆಯ ಸಮಾಸ. ಅದನ್ನು ಕೂಡ ಹೇಳ್ತಾ ಹೋಗೋಣಂತ.
ಸೊ ಮೊದಲನೇದಾಗಿ ದ್ವಂದ್ವ ಸಮಾಸಕ್ಕೆ ಉದಾಹರಣೆ ಕೇಳ್ತಾರೆ. ಏನು ದ್ವಂದ್ವ ಸಮಾಸ ಅಂದ್ರೆ ಇಲ್ಲಿ ಪೂರ್ವ ಪದ ಉತ್ತರ ಪದ ಇರ್ತಾವಲ್ಲ ಇಲ್ಲಿ. ಸೊ ಕೆಲವೊಂದಿಷ್ಟು ಸಮಾಸಗಳು ಪೂರ್ವ ಪದ ಪ್ರಧಾನವಾಗಿರ್ತವೆ, ಕೆಲವು ಸಮಾಸಗಳು ಉತ್ತರ ಪದ ಪ್ರಧಾನವಾಗಿರ್ತವೆ. ಹಾಗಾದ್ರೆ ಇಲ್ಲಿ ಎಲ್ಲ ಪದಗಳ ಅರ್ಥ ಪ್ರಧಾನವಾಗಿದ್ರೆ ಅದಕ್ಕೆ ದ್ವಂದ್ವ ಸಮಾಸ ಅಂತ ಕರೀರಿ. ಹಾಗಾದ್ರೆ ಎಲ್ಲ ಕಡೆ ಅಂದ್ರೆ ಇಲ್ಲಿ ಮಾದ್ರ, ಮಾಗದ, ಯಾದವರು ಅಂತಕ್ಕಂಥದ್ದು ಮೂರು ಅದಾವಿಲ್ಲ, ಮೂರು ಪದಗಳದವು, ಮೂರು ಕೂಡ ನಾಮಪದಗಳೇ. ಅದ್ರ ಜೊತೆಗೆ ಮೂರು ಪದಗಳ ಅರ್ಥ ಪ್ರಧಾನವಾಗಿದ್ರೆ ಅದಕ್ಕೆ ದ್ವಂದ್ವ ಸಮಾಸ ಅಂತ ಹಾಕ್ಬೇಕು ನೀವಿಲ್ಲಿ. ಇನ್ನೊಂದ್ಸರಿ ಇರುತ್ತೆ ನೋಡಿ, ಎಲ್ಲ ಕಡೆ ನಾಮಪದಗಳಿಂದ ಕೂಡಿದ್ದು. ಸೊ ಎಲ್ಲ ಪದಗಳ ಅರ್ಥ ಪ್ರಧಾನವಾಗಿದ್ರೆ ಅದಕ್ಕೆ ದ್ವಂದ್ವ ಸಮಾಸ ಅಂತ ಕರೀರಿ. ಉದಾಹರಣೆಗೆ ಗಿಡ, ಮರ, ಬಳ್ಳಿಗಳು. ಸೊ ಇಲ್ಲಿ ಕೊಟ್ಟಿದ್ದಾರೆ ಮಾದ್ರ, ಮಾಗದ, ಅದೇ ರೀತಿ ಯಾದವರು, ಈ ರೀತಿ ಪದಗಳು ಬರ್ತವೆ. ರಾಮ, ಲಕ್ಷ್ಮಣರು, ಈ ರೀತಿ ಪದ ಏನಾದರೂ ಬಂದ್ರೆ ಅದಕ್ಕೆ ದ್ವಂದ್ವ ಸಮಾಸಕ್ಕೆ ಉದಾಹರಣೆ ಆಗ್ತವೆ. ಮುಂದುವರೆದು ಹೊಗೆದೋರು ಅಂತಕ್ಕಂಥದ್ದು ಯಾವ ಸಮಾಸಕ್ಕೆ? ಇಲ್ಲಿ ಸಿಂಪಲ್ ನೆನ್ಪಿಟ್ಕೋರಿ, ಈ ಕ್ರಿಯಾ ಸಮಾಸ ಬಂತಂದ್ರೆ ಯಾವಾಗಲೂ ನೀವು ದ್ವಿತೀಯ ವಿಭಕ್ತಿ ಬರ್ತೈತಿ. ಯಾವುದು? ದ್ವಿತೀಯ ವಿಭಕ್ತಿ ಬರ್ತೈತಿ ಇಲ್ಲಿ. ಸೊ ಕೊನೆಯಲ್ಲಿ ಮುಂದುವರೆದು ಇಲ್ಲಿ ನಾಮಪದದಿಂದ ಕೂಡಿರ್ತೈತಿ. ನಾಮಪದದಿಂದಲ್ಲ, ಸಾರಿ, ಕ್ರಿಯಾಪದದಿಂದ ಕೂಡಿರ್ತೈತಿ. ಯಾವುದರಿಂದ? ಇಲ್ಲಿ ಫಸ್ಟ್ ಮೊದಲು ಬರ್ತಕ್ಕಂಥದ್ದು ದ್ವಿತೀಯ ವಿಭಕ್ತಿ. ದ್ವಿತೀಯ ವಿಭಕ್ತಿ ಜೊತೆಗೆ ಕೊನೆಯಲ್ಲಿ ಕ್ರಿಯೆಯನ್ನು ಸೂಚಿಸುವ ಪದಗಳು ಇರ್ತವೆ ಇಲ್ಲಿ. ಉದಾಹರಣೆ ನೋಡ್ರಿ ಇಲ್ಲಿ, ಹೊಗೆ ಪ್ಲಸ್ ತೋರು, ಹೊಗೆದೋರು. ಅರ್ಥ ಆಯ್ತು? ಕನ್ನಂ ಪ್ಲಸ್ ತೆರೆ, ಕಂದೆರೆ. ಈ ರೀತಿ ಪದಗಳು ಬರಾಕತ್ತಾವ ಅಂದ್ರೆ ನೀವೇನು ಅನ್ಕೋರಿ, ಕ್ರಿಯಾ ಸಮಾಸ ಅಂತ ಗುರುತಿಸ್ಬೋದು. ಅತಿ ಹೆಚ್ಚಾಗಿ ಈ ಬಿಡಿಸಿದಾಗ ನೀವೇನಾಗ್ತೈತಿ ಇಲ್ಲಿ ಪೂರ್ವ ಪದದಲ್ಲಿ ಯಾವಾಗಲೂ ದ್ವಿತೀಯ ವಿಭಕ್ತಿ ಬರ್ತದೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಇಲ್ಲಿ ದಿನಪಸುತ ಅಂತೇಳಿ. ದಿನಪಸುತ ಯಾವ ಸಮಾಸಕ್ಕೆ ಉದಾಹರಣೆ ಆಗ್ತೈತಿ ಇಲ್ಲಿ? ಸೊ ಇಲ್ಲಿ ಬಹುವ್ರೀಹಿ ಸಮಾಸಕ್ಕೆ ಉದಾಹರಣೆ. ಇದ್ರ ಡೆಫಿನೇಷನ್ ಯಾವ ರೀತಿ ನೆನ್ಪಿಟ್ಕೋಬೇಕು ಇಲ್ಲಿ? ಸೊ ನಿಮ್ಗೆ ಈಸಿಯಾಗಿ ನೆನ್ಪಿಟ್ಕೋರಿ. ಚಕ್ರವನ್ನು ಉಳ್ಳವನು ಚಕ್ರಪಾಣಿ, ಹಣೆಯಲ್ಲಿ ಕಣ್ಣನ್ನು ಉಳ್ಳವನು ಹಣೆಗನ್ನ, ಮೂರು ಕಣ್ಣು ಉಳ್ಳವನು ಮುಕ್ಕನ್ನ. ಈ ರೀತಿ ಪದಗಳು ಬರ್ತಾವ ನೋಡಿಲ್ಲಿ. ಅಂದ್ರೆ ಇಲ್ಲಿ ಸೊ ಎರಡೂ ಕಡೆ ಏನಾಗುತ್ತೆ, ನಾಮಪದ ಬಂದರೂ ಕೂಡ ಇಲ್ಲಿ ನಿಮ್ಮ ಕೊನೆಯಲ್ಲಿ ಬೇರೊಂದು ಪದದ ಅರ್ಥ ಪ್ರಧಾನವಾಗಿರ್ತೈತಿ. ಈ ಸಿಂಪಲ್ ಆಗಿ ಏನ್ ನೆನ್ಪಿಟ್ಕೋಬೇಕು ಇಲ್ಲಿ, ಈ ಸಮಾಸ ಏನ್ ಬಿಡಿಸಿರ್ತಾರಲ್ಲ ಈ ಪದಗಳಕ್ಕಿಂತ ಬೇರೊಂದು ಪದ ಪ್ರಧಾನವಾಗಿದ್ರೆ ಅದಕ್ಕೆ ಏನಂತ ಕರಿಬೇಕು, ಬಹುವ್ರೀಹಿ ಸಮಾಸ ಅಂತ ಕರೀತಿ. ನೆಕ್ಸ್ಟ್ ತತ್ಪುರುಷ ಸಮಾಸಕ್ಕೆ ಉದಾಹರಣೆ. ಸೊ ಇಲ್ಲಿ ಸಿಂಪಲ್ ಆಗಿ ಎರಡು ಕಡೆ ಏನು ಇರ್ಬೇಕು, ಇಲ್ಲಿ ನಾಮಪದಗಳು ಇರಬೇಕು. ಎರಡು ಕಡೆ ನಾಮಪದ ಇರಬೇಕು, ಉತ್ತರ ಪದ ಪ್ರಧಾನವಾಗಿ ಇರಬೇಕು. ಎರಡು ಕಡೆ ನಾಮಪದಗಳಿಂದ ಕೂಡಿದ್ದು ಉತ್ತರ ಪದ ಪ್ರಧಾನವಾಗಿದ್ರೆ ಅದಕ್ಕೆ ತತ್ಪುರುಷ ಸಮಾಸ ಅಂತ ಕರಿತಾ ಬರ್ತಾರೆ. ಉದಾಹರಣೆ ನೋಡ್ರಿ ಇಲ್ಲಿ, ತತ್ಪುರುಷ ಸಮಾಸಕ್ಕೆ ಉದಾಹರಣೆ ಏನು ಕೊಟ್ರೆ ಪೂದೋಟ. ನೆಕ್ಸ್ಟ್ ಅದೇ ರೀತಿ ತಲೆಯಲ್ಲಿ ನೋವು ತಲೆನೋವು, ಬೆಟ್ಟದ ಪ್ಲಸ್ ತಾವರೆ ಬೆಟ್ಟದಾವರೆ, ಈ ರೀತಿ ಪದಗಳು ಬರ್ತಾವಲ್ಲ ಅವನ್ನೆಷ್ಟು ಗುರುತಿಸ್ತಾ ಬನ್ನಿ. ನಾ ಇಲ್ಲಿ ಸಿಂಪಲ್ ಆಗಿ ನೀವು ಟ್ರಿಕ್ಸ್ ಕೂಡ ಹೇಳ್ತಾ ಹೊಂಟಿದ್ದೀನಿ. ನೆಕ್ಸ್ಟ್ ಇಮ್ಮಾವು. ಸೊ ಹಿರಿದಾದ ಮಾವು ಇಮ್ಮಾವು, ಇದು ನೋಡಿದ ತಕ್ಷಣ ಗೊತ್ತಾಗ್ಬಿಡತ್ತೆ ನಿಮ್ಗೆ. ಹಿರಿದಾದ ಮಾವು ಇಮ್ಮಾವು. ಸೊ ಕರಿದಾದ ಮೋಡ ಕಾರ್ಮೋಡ. ಸೊ ಈ ರೀತಿ ಪದಗಳು ಬರಾಕತ್ತಾವಂದ್ರೆ ನೀವು ನಾಮಪದಗಳಲ್ಲಿ ಕಲ್ತಿರ್ತೀರ ಅನ್ಕೊಂತೀನಿ. ವಿಶೇಷಣ ಪದಗಳು ಯಾವುದು ವಿಶೇಷ ಮತ್ತು ವಿಶೇಷಣಗಳಿಂದ ಕೂಡಿರ್ತೈತಿಲ್ಲ, ಅದು ಯಾವಾಗಲೂ ಏನಂತಾರೆ ಅದಕ್ಕೆ ತತ್ಪುರುಷ ಸಾರಿ ಕರ್ಮಧಾರೆ ಸಮಾಸ ಅಂತ ಕರೀತಾರೆ. ಈ ಕರ್ಮಧಾರೆ ಈ ಲಾಸ್ಟ್ 2024ರಲ್ಲಿ TET ಇದನ್ನೇ ಕೇಳಿದ್ದಾರೆ. ವಿಶೇಷಣ ಮತ್ತು ವಿಶೇಷ ಪದಗಳಿಂದ ಕೂಡಿದ್ರೆ ಅದು ಯಾವ ಸಮಾಸ ಅಂತ ಕೇಳಿದಾರಲ್ಲ, ತತ್ಪುರುಷ ಸಮಾಸ. ಇದು ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಲಿ, ಪೂರ್ವ ಪದ ಬಿಡಿಸಬೇಕಾದ್ರೆ ಅದು ವಿಶೇಷಣದಿಂದ ಕೂಡಿರ್ತೈತೆ ನೋಡು. ವಿಶೇಷ ಮತ್ತು ವಿಶೇಷಣ ಬಂದವಂದ್ರೆ ನೀವು ಸಿಂಪಲ್ ಆಗಿ ಏನ್ ಹಾಕ್ಬೇಕು, ಕಾರ್ ಮೋಡ ಅಂತಕ್ಕಂಥದ್ದು ಬರುತ್ತೆ. ಕರಿದಾದ ಮೋಡ, ಕಾರ್ ಮೋಡ ಬಂತ. ಕರಿದಾದ, ಕಪ್ಪಾದ, ಹಿರಿದಾದ, ಅದು ಯಾವ ರೀತಿ ಐತೆ ಅದರ ವಿಶೇಷಣ ಗುಣದ ಬಗ್ಗೆ ಹೇಳಕತ್ತೈತೆ ಅಂದ್ರೆ ಅದನ್ನ ನೀವು ಸಿಂಪಲ್ ಆಗಿ ಕರ್ಮಧಾರೆ ಸಮಾಸ ಹಾಕ್ರಿ. ಮೂಗಾವುದ ಅಂತಕ್ಕಂಥದ್ದು ದ್ವಿಗು ಸಮಾಸ. ದ್ವಿಗು ಅಂದ್ರೆ ಇದೊಂದು ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿಲ್ಲ. ದ್ವಿ ಅಂದ್ರೆ ಎಷ್ಟು? ಎರಡು. ಸಂಖ್ಯೆಯನ್ನು ನೆನಪಿಟ್ಕೊಂಡ್ಬಿಟ್ರು ಮೊದಲು ಬರ್ತಕ್ಕಂಥದ್ದು ಸಂಖ್ಯೆಯಿಂದ ಕೂಡಿರ್ಬೇಕು. ಸೊ ಅದ್ರ ಜೊತೆಗೆ ಉತ್ತರ ಪದ ನಾಮಪದದಿಂದ ಕೂಡಿದ್ರೆ ಅದು ದ್ವಿಗು ಸಮಾಸ. 3 ಪ್ಲಸ್ ಕಾವುದ ಮೂಗಾವುದ ಅಂತ ಕೊಟ್ಟಿದ್ದಾರೆ. ಸೊ 3, 4, 5 ಈ ರೀತಿ ಬರ್ತಾವ ನೋಡು. ಉದಾಹರಣೆ ಇನ್ನೊಂದು ಕನ್ಫ್ಯೂಸ್ ಆಗ್ತಕ್ಕಂಥದ್ದು ದ್ವಿಗು ಸಮಾಸಕ್ಕೂ ಮತ್ತು ಬಹುವ್ರೀಹಿ ಸಮಾಸಕ್ಕೂ ಎರಡು ಕನ್ಫ್ಯೂಸ್ ಆಗ್ತಿರ್ತದೆ. ಇದು ಯಾವ್ದಪ್ಪ ಅಂದ್ರೆ ಮುಕ್ಕನ್ನು ಅಂತಕ್ಕಂಥದ್ದು ಯಾವ್ದಕ್ಕೆ ಉದಾಹರಣೆ ಆಗುತ್ತೆ ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಮುಕ್ಕನ್ನು ಯಾವ್ದಕ್ಕಾಗತ್ತಾ, ಮುಕ್ಕನ್ನು ಯಾವ್ದಕ್ಕಾಗತ್ತೆ ಅನ್ನೋದನ್ನ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಕುಡಿ ಹುಬ್ಬು, ಈ ಪದವು ಈ ಸಮಾಸಕ್ಕೆ ಉದಾಹರಣೆ ನೋಡಿ. ಯಾವುದು? ಅಂಶಿ ಸಮಾಸಕ್ಕೆ ಉದಾಹರಣೆ. ಅಂಶಿ ಅಂದ್ರೆ ಎರಡೂ ಕಡೆ ಏನಾಗ್ತೈತಿ ಇಲ್ಲಿ ಅಂಶ ಅಂಶಿ ಭಾವದಿಂದ ಕೂಡಿರ್ಬೇಕು. ಅಂಶ ಮತ್ತು ಅಂಶಿ ಭಾವದಿಂದ ಕೂಡಿರ್ಬೇಕು. ಸೊ ನಿಮ್ಗೆ ಆಲ್ರೆಡಿ ಆಲ್ಮೋಸ್ಟ್ ಅಲ್ಲಿ ನೆನಪಿಟ್ಕೋಬೇಕು ನೀವು ಅಂದ್ರೆ ಇಲ್ಲಿ. ಸೊ ಮುಂಗಾಲು, ಹಿಂಗಾಲು, ಅಂಗೈ, ಮುಂಗೈ, ಇಲ್ಲಿ ಪೂರ್ವಪದ ಉತ್ತರ ಪದ ಆಗುತ್ತಾ, ಉತ್ತರ ಪದ ಪೂರ್ವಪದ ಅವಾಗಿ ಅದಲು ಬದಲು ಕೂಡ ಆಗ್ತಿರ್ತೈತಿ. ಆಮೇಲೆ ಇನ್ನೊಂದು ಪಾಯಿಂಟ್ ಏನಿಲ್ಲ, ಅಂಶ ಅಂಶಿ ಭಾವದಿಂದನೂ ಕೂಡ ಕೂಡಿರ್ತೈತಿ. ಈ ರೀತಿ ಪದಗಳು ಬಂದ್ರೆ ಏನಾಕ್ಬೇಕು, ಹುಬ್ಬಿನ ಪ್ಲಸ್ ಕುಡಿ ಅಂತ ಕೊಡ್ತಾರ. ಇದು ಏನಾಗತ್ತ, ಕುಡಿ ಹುಬ್ಬು ಅಂತ ಆಗತ್ತ. ಅಂದ್ರೆ ಉಲ್ಟಾ ಪಲ್ಟಾ ಆಗತ್ತೆ ಎರಡು ಕೂಡ ಇಲ್ಲಿ. ಮುಂದುವರಿದು ಸಪ್ತ ಸ್ವರಗಳು ಅಂತ. ಸಪ್ತ ಸ್ವರಗಳಂದ್ರೆ ಇದು ನೋಡಿಲ್ಲ ಸಂಖ್ಯೆ ಬಂತಿಲ್ಲಿ. ಈ ಸಂಖ್ಯೆ ಬಂದಿರೋದ್ರಿಂದ ಇದು ಏನಾಗುತ್ತೆ ಇಲ್ಲಿ ಸಪ್ತ ಪ್ಲಸ್ ಸ್ವರಗಳು, ಸಪ್ತ ಸ್ವರಗಳು. ಇದು ದ್ವಿಗು ಸಮಾಸಕ್ಕೆ ಉದಾಹರಣೆ. ಇಲ್ಲಿ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ನಿಮಗೆ. ಸೊ ಮುಂದುವರಿದು ಅಂಗೈ ಅಂತಕ್ಕಂಥ ಪದವು ನಿಮಗೆ ಹೇಳಿದಿನ ಆಲ್ರೆಡಿ ಏನಾಗಿದೆ ಇಲ್ಲಿ ಅಂಗೈ ಅಂತಕ್ಕಂಥ ಬಂತಂದ್ರೆ ಇಲ್ಲಿ ಸೊ ಇದು ಅಂಶಿ ಸಮಾಸಕ್ಕೆ ಉದಾಹರಣೆ. ಬೆಟ್ಟದಾವರೆ, ಬೆಟ್ಟ ಪ್ಲಸ್ ತಾವರೆ, ಬೆಟ್ಟದಾವರೆ, ಎರಡು ಕಡೆ ನಾಮಪದಗಳಿಂದ ಕೂಡಿದ್ದು ಉತ್ತರ ಪದ ಪ್ರಧಾನವಾಗಿ ತಾವರೆ ಅನ್ನೋದಿಲ್ಲಿ ವಿಶೇಷವಾಗಿರ್ತೈತೆ. ಹಾಗಾಗಿ ಇದು ತತ್ಪುರುಷ ಸಮಾಸ. ಮೋಸ ಮಾಡು, ಮೋಸವನ್ನು ಪ್ಲಸ್ ಮಾಡು. ನೋಡಿಲಿ ಅನ್ನು ಅಂತಕ್ಕಂಥ ದ್ವಿತೀಯ ವಿಭಕ್ತಿ ಬಂದ್ರೆ ಯಾವ್ದು ನೆನ್ಪಿಟ್ಕೋರಿ ಅಂತ ಹೇಳಿದ್ದೀನಿ ಇಲ್ಲಿ ಕ್ರಿಯಾ ಸಮಾಸ. ಇಲ್ಲಿ ನೆಕ್ಸ್ಟ್ ಬರ್ತಕ್ಕಂಥದ್ದು ಇಲ್ಲಿ ಮಾಡು ಅಂತಕ್ಕಂಥದ್ದು ಇಲ್ಲಿ ಏನು ಸೂಚಿಸುತ್ತ, ಕ್ರಿಯೆಯನ್ನು ಸೂಚಿಸುತ್ತೆ. ಮಾಡು ಅಂತಕ್ಕಂಥದ್ದು ಕ್ರಿಯೆ ಸೂಚಿಸುವುದರಿಂದ ಇದು ಕ್ರಿಯಾ ಸಮಾಸ ಆಗತ್ತೆ. ಕಳ್ಗುಡಿದ, ನೋಡಿಲೆ ಕಳ್ಳನ್ನು ಪ್ಲಸ್ ಕುಡಿದ, ಕಳ್ಗುಡಿದ, ಇದು ಕೂಡ ಇಲ್ಲಿ ದ್ವಿತೀಯ ವಿಭಕ್ತಿ ಬಂದು ಸ್ವಲ್ಪ ಉತ್ತರ ಪದ ಏನಾಗ್ತೈತಿ, ಕ್ರಿಯೆಯನ್ನು ಸೂಚಿಸುತ್ತೆ. ಇದು ಕೂಡ ಕ್ರಿಯಾ ಸಮಾಸಕ್ಕೆ ಉದಾಹರಣೆ. ಸೊ ನೆಕ್ಸ್ಟ್ ಮುಂದುವರೆದು ಕಪ್ಪಡ ಮುಟ್ಟು, ಇದು ಕ್ರಿಯಾ ಸಮಾಸ, ನಿಮ್ಗೆ ಆಲ್ರೆಡಿ ಗೊತ್ತಾಗ್ತಾ ಬಂದಿದೆ. ಸಪ್ತ ವ್ಯಸನಗಳು ದ್ವಿಗು ಸಮಾಸ.
ಇಮ್ಮಾವು, ಇರಿದಾದ ಮಾವು ಇಮ್ಮಾವು. ಇಲ್ರೆಡಿ ಇದು ಆಲ್ರೆಡಿ ಬಂದು ಹೋಗಿದೆ ನಿಮ್ಗೆ. ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ ಆಗ್ತದೆ. ಹಿಂದಲೆ, ಮುಂದಲೆ, ಅಂಗೈ, ಮುಂಗೈ ಬಂದ್ರ ಅಂಶಿ ಸಮಾಸಕ್ಕೆ ಉದಾಹರಣೆ ಆಗ್ತಾ ಬರ್ತಾವು. ಸೊಲ್ಗೇಳಿ ಅಂದ್ರ ಕ್ರಿಯಾ ಸಮಾಸ. ನೋಡಿಲಿ, ಸೊಲ್ಲನ್ನು ಪ್ಲಸ್ ಕೇಳಿ ಸೊಲ್ಗೇಳಿ. ನೆಕ್ಸ್ಟ್ ಬೀಳ್ಕೊಂಡು, ಇದೇನಾಗುತ್ತೆ? ಕ್ರಿಯಾ ಸಮಾಸ. ಆಕಲ್ಲು ಅಂತಕ್ಕಂಥದ್ದು ಇಲ್ಲಿ ಗಮಕ ಸಮಾಸ. ಕಣದೆರೆ ಅಂತಕ್ಕಂಥದ್ದು ಕ್ರಿಯಾ ಸಮಾಸಕ್ಕೆ ಉದಾಹರಣೆ ಆಗ್ತದೆ. ಒಟ್ಟಾರೆ ಈ ರೀತಿ ಗಮನಿಸ್ತಾ ಬಂದ್ವಿ. ನೆಕ್ಸ್ಟ್ ಮುಂದುವರೆದಿಲ್ಲಿ ಅವ್ಯಯಗಳು. ಸೊ ಅವ್ಯಯ ಅಂದ್ರೆ ಏನಿಲ್ಲಿ? ನಾಮಪದ ಕ್ರಿಯಾಪದಗಳಂತೆ ಲಿಂಗ, ವಚನ, ವಿಭಕ್ತಿಗಳಿಂದ ರೂಪಭೇದವನ್ನು ಹೊಂದದೆ ಏಕರೂಪವಾಗಿರೋದನ್ನು ಏನಂತ ಕರೀತಾರೆ ಇಲ್ಲಿ? ಅವ್ಯಯ ಅಂತ ಕರೀತಾರೆ. ಅವ್ಯಯ ಸಂಬಂಧಪಟ್ಟಾಗ ಒಂದು ಕ್ವಶನ್ ಇದ್ದೇ ಇರ್ತದೆ. ಸೊ ಇಲ್ಲಿ ಲಾಸ್ಟ್ ಟೈಮ್ ಎಕ್ಸಾಮಲ್ಲಿ ಏನು ಕೇಳಿದಾರೆ ಅಂತ ಹೇಳ್ತೀನಿ. ಮೊದಲನೇದಾಗಿ ಸಾಮಾನ್ಯಾರ್ಥಕ ಅವ್ಯಯ ಅಂದ್ರೆ ಯಾವುದಾದ್ರೂ ಒಂದು ಕ್ರಿಯೆ ನಡೆದ ರೀತಿಯನ್ನು ಹೇಳುವಂಥದ್ದೆಲ್ಲ ಸಾಮಾನ್ಯ ಅವ್ಯಯ. ಸೊ ಉದಾಹರಣೆ ಗಮನಿಸ್ರಿ ನೀವು, ಇಲ್ಲಿ ಕೊಟ್ಟಿದ್ದಾರೆ. ಬೇಗನೆ, ಮೆಲ್ಲನೆ, ಸೊಗಸಾಗಿ, ಸುಮ್ಮನೆ, ತಟ್ಟನೆ, ತರುವಾಯ. ನಿಮ್ಮ ಎಕ್ಸಾಮಲ್ಲಿ ಯಾವ್ದು ಕೇಳಿದ್ರಿಲ್ಲ ಹಾಗಾದ್ರೆ ತರುವಾಯ ಅಂತಕ್ಕಂಥದ್ದನ್ನು ಕೂಡ ಕೇಳಿದ್ದಾರೆ, ಚೆನ್ನಾಗಿ ಅಂತಕ್ಕಂಥದ್ದನ್ನು ಕೂಡ ಕೇಳಿದ್ದಾರೆ. ಈ ರೀತಿ ಪದಗಳು ಬಂದಂದ್ರೆ ನೀವೇನು ಹಾಕ್ರಿ? ಸಾಮಾನ್ಯ ಅವ್ಯಯ ಹಾಕ್ರಿ. ಮುಂದೆ ಅನುಕರಣ ಅವ್ಯಯ ಅಂದ್ರೆ ಅರ್ಥವಿಲ್ಲದ ಪದಗಳನ್ನು ಧ್ವನಿ ವಿಶೇಷಣದಲ್ಲಿ ಹೇಳುವಂಥದ್ದು ಏನಾಗುತ್ತೆ ಇಲ್ಲಿ? ಇಲ್ಲಿ ಉದಾಹರಣೆ ನೋಡ್ತಾ ಬನ್ನಿ. ಸೊ ಚಟ ಚಟ, ಕರ ಕರ, ಚುರು ಚುರು, ಧಗ ಧಗ, ರೊಯ್ಯನೆ, ಸೊಯ್ಯನೆ, ಈ ರೀತಿ ಪದಗಳು ಬಂದ್ರೆ ಅನುಕರಣ ಅವ್ಯಯ. ಅಂದ್ರೆ ಆ ಪದವನ್ನು ನಾವು ಯಾವ ರೀತಿ ಆಲಸಿರ್ತೀವಲ್ಲ, ಅನುಕರಣೆ ಯಾವ ರೀತಿ ಮಾಡಿರ್ತೀವಲ್ಲ, ಆ ಕಿವಿಯಿಂದ ಕೇಳಿದ ಹಾಗೆ ನಾವು ಅನುಕರಣೆ ಮಾಡಿ ಹೇಳುವಂಥದ್ದು ಧ್ವನಿ ವಿಶೇಷಣದಲ್ಲಿ. ಅಂದ್ರೆ ಅರ್ಥವಿಲ್ಲದ ಪದವನ್ನು ಧ್ವನಿ ವಿಶೇಷಣದಲ್ಲಿ ಹೇಳಿದ್ರೆ ಅದು ಅನುಕರಣ ಅವ್ಯಯ ಆಗ್ತೈತಿ. ಯಾಕಂದ್ರೆ ಅಲ್ಲಿ ಬೇರೆ ಕಡೆ ಇಲ್ಲಿ ಏನಾಗ್ತೈತಿ, ಜೋಡು ನುಡಿಯಲ್ಲಿ ಎರಡು ಪದ ಬರ್ತವೆ, ದ್ವಿರುಕ್ತಿಯಲ್ಲಿ ಎರಡು ಪದ ಬರ್ತವೆ. ಇದ್ರ ಮೀನಿಂಗ್ ಏನ್ರ ನಾವು ತಿಳ್ಕೊಲಿಲ್ಲ ಅಂದ್ರೆ ಅಲ್ಲಿ ಕನ್ಫ್ಯೂಸ್ ಆಗುತ್ತೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಭಾವಸೂಚಕ ಅವ್ಯಯ. ಸೊ ಭಾವಸೂಚಕ ಅವ್ಯಯ ಅಂದ್ರೆ ಮನಸ್ಸಿನಲ್ಲಿ ಉಂಟಾಗುವ ಕೋಪ, ಹರ್ಷ, ದುಃಖ, ಮೆಚ್ಚುಗೆ, ಆಕ್ಷೇಪ, ತಿರಸ್ಕಾರ ಇಂತಹ ಸಂದರ್ಭದಲ್ಲಿ ನಾವು ಭಾವನೆಯನ್ನು ವ್ಯಕ್ತಪಡಿಸ್ತೀವಿ. ಅದಕ್ಕೆ ಏನಂತಾರೆ? ಭಾವಸೂಚಕ. ನೀವು ಸಿಂಪಲ್ ಆಗಿ ಗುರುತಿಸ್ಬೇಕಂದ್ರೆ ಅತಿ ಹೆಚ್ಚಾಗಿ ನಿಮಗೆ ಕೊನೆಯಲ್ಲಿ ಈ ಭಾವಸೂಚಕ ಚಿಹ್ನೆ ಅಲ್ಲೇ ಕೊಟ್ಬಿಟ್ಟಿರ್ತಾರೆ ಅವರು. ಈ ರೀತಿನೂ ಇದೇನು ಮಾಡ್ಬೋದು, ಗುರುತಿಸ್ತಾ ಬರ್ಬೋದು. ನೋಡಿಲಿ, ಆಹಾ, ಬಳಿರೆ, ಓಹೋ, ಹೋ, ಆಹಾ, ಆಹಾ, ಹೋ, ಈ ರೀತಿ ಪದಗಳು ಬಂದಾಗ ಕೊನೆಯಲ್ಲಿ ಭಾವಸೂಚಕ ಚಿಹ್ನೆ ಇರ್ತೈತಿ. ಇದಕ್ಕೆ ಇನ್ನೊಂದು ಹೆಸರು ಏನಂತಾನು ಕೂಡ ಕೇಳಿದ್ದಾರೆ, ಆಶ್ಚರ್ಯ ಸೂಚಕ ಚಿಹ್ನೆ ಅಂತಾನು ಕೂಡ ಕರಿತಾ ಬರ್ತಾರೆ. ಮುಂದೆ ಬರುವುದಿಲ್ಲಿ ಕ್ರಿಯಾರ್ಥಕ ಅವ್ಯಯ. ಕ್ರಿಯಾರ್ಥಕ ಅವ್ಯಯನ್ನು ಯಾವ ರೀತಿ ಗುರುತಿಸ್ಬೇಕಂದ್ರೆ ಇಲ್ಲಿ ಕ್ರಿಯಾಪದದ ಸ್ಥಾನದಲ್ಲಿದ್ದು ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುತ್ತಲೆ. ಅಂದ್ರೆ ಕ್ರಿಯಾಪದ ಅವಶ್ಯಕತೆ ಇಲ್ಲ, ಕ್ರಿಯಾಪದದ ಸ್ಥಾನದಲ್ಲಿ ನಿಂತಿದ್ದು ಈ ವಾಕ್ಯವನ್ನು ಕಂಪ್ಲೀಟ್ ಮಾಡುತ್ತೆ. ನೋಡಿ, ಇಲ್ಲಿ ಹೇಳ್ತೀರಿ ಊಟ ಮಾಡ್ಬೇಕಾದ್ರೆ ನನಗೆ ಸಾಕು. ಇಲ್ಲಿ ಮುಂದೆ ಮತ್ತೊಂದು ಕ್ರಿಯಾಪದ ಪೂರ್ಣವಾಗುವಂಥ ಕ್ರಿಯಾಪದ ಬೇಕಂತೇನಿಲ್ಲ. ಇಲ್ಲಿ ಏನ್ ಹೇಳ್ತಾ, ಸಾಕು, ಹೌದು, ಅಲ್ಲ, ಬೇಡ, ಉಂಟು, ಈ ರೀತಿ ಪದಗಳೇನು ಈ ರೀತಿ ಪದಗಳೇನಾಗ್ತವೆ ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು ನೀವು ಇಲ್ಲಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಸಂಬಂಧಾರ್ಥಕ ಅವ್ಯಯ. ಎರಡು ಪದಗಳನ್ನಾಗಲಿ ಹಲವು ಪದಗಳ ಸಮುಚ್ಚಯವನ್ನಾಗಲಿ ವಾಕ್ಯಗಳನ್ನಾಗಲಿ ಜೋಡಿಸುವಂತಹ ಅಥವಾ ಸಂಬಂಧಗೊಳಿಸುವಂಥ ಪದಗಳೇ ಸಂಬಂಧಾರ್ಥಕ ಅವ್ಯಯ. ಉದಾಹರಣೆಗೆ ಎರಡು ಪದ ಆಗಲಿ ಎರಡು ವಾಕ್ಯವಾಗಲಿ ಅದನ್ನು ಜೋಡಿಸುವಂಥ ಪದಗಳಾಗಿರ್ತವೆ. ನೋಡಿಲಿ, ಹೂಂ ಅಂದ್ರೆ ವಾಕ್ಯ ಹೇಳ್ಬೇಕಾದ್ರೆ ನಡುವೆ ನಡುವೆ ನೀವು ಬಳಸಬಹುದು. ಹೂಂ, ಊಂ, ಮತ್ತು, ಅಥವಾ, ಆದ್ದರಿಂದ, ಅಲ್ಲದೆ, ಇವನ್ನೇನ ಮಾಡ್ಬೋದು, ಸಿಂಪಲ್ ಆಗಿ ಐಡೆಂಟಿಫೈ ಮಾಡ್ಬೋದು. ಮುಂದುವರಿದು ಪದಗಳ ಜೋಡಣೆ ಸಂಬಂಧಪಟ್ಟಾಗ ನೋಡ್ರಿ, ರಾಮನು, ಲಕ್ಷ್ಮಣನು, ಸೀತೆಯು ಕಾಡಿಗೆ ಹೊರಟರು. ನೋಡಿಲ್ಲಿ ರಾಮನು ಅಂತ ಬಂದಿದೆ. ಇಲ್ಲಿ ಹೂ ಅಂತ ಪದಗಳನ್ನು ಎಲ್ಲಿ ಬಳಸ್ತೇವೆ ಅಂತ ನಿಮಗೆ ಉದಾಹರಣೆ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಲಕ್ಷ್ಮಣನು, ಸೀತೆಯು, ಈ ರೀತಿ ಪದಗಳು ಬಂದ್ರೆ ಇದಕ್ಕೆ ಏನು ಅನ್ಕೋಬೇಕು ನೀವು? ಸಂಬಂಧಾರ್ಥಕ ಅವ್ಯಯ ಅಂತ ಗುರುತಿಸ್ರಿ. ಮುಂದುವರೆದು ಬರ್ತಕ್ಕಂಥದ್ದು ಅವಧಾರಣಾರ್ಥಕ ಅವ್ಯಯ. ಏನು ಅವಧಾರಣಾರ್ಥಕ ಅವ್ಯಯ ಅಂದ್ರೆ ಒಂದನ್ನು ನಿಶ್ಚಯವಾಗಿ ಹೇಳುವಂಥದ್ದು. ನೋಡಿಲ್ಲಿ ಒಂದು ನಿಶ್ಚಯಾರ್ಥದಲ್ಲಿ ಅವ್ಯಯವನ್ನು ಅವಧಾರಣಾರ್ಥಕ ಅವ್ಯಯ ಅಂತ ಕರೀತಾರೆ. ಉದಾಹರಣೆಗೆ ಅವನೇ, ಅದುವೇ, ನೀನೇ, ಅವಳೇ, ಅವರೇ. ಬಹಳಷ್ಟು ಮಂದಿ ಇದ್ರೂ ಕೂಡ ಅವನೇ, ಅದುವೇ ಅಂತ ಐಡೆಂಟಿಫೈ ಮಾಡ್ತೀವಿ, ನಿಶ್ಚಯವಾಗಿ ಹೇಳ್ಬೇಕು ನಾವಿಲ್ಲಿ. ಸಾಕಷ್ಟು ಇದ್ರೂ ಕೂಡ ಅಂದಾಗ ಮಾತ್ರ ಅದಕ್ಕೆ ಅವಧಾರಣಾರ್ಥಕ ಅವ್ಯಯ ಆಗುತ್ತೆ. ನೀವು ನೆನ್ಪಿಟ್ಕೋಬೇಕಾಗಿದ್ದು ಯಾವ ರೀತಿ ಅಂದ್ರೆ ಇಲ್ಲಿ ಏಕಾರ ನೆನ್ಪಿಟ್ಕೊಂಡ್ಬಿಟ್ರೆ ಅತಿ ಹೆಚ್ಚಾಗಿ ಏನ್ ಬರ್ಬೇಕು, ಇಲ್ಲಿ ಏಕಾರನೇ ಬರ್ಬೇಕು, ಅಂದಾಗ ಮಾತ್ರ ಅದಕ್ಕೆ ಅವಧಾರಣಾರ್ಥಕ ಅವ್ಯಯಕ್ಕೆ ಉದಾಹರಣೆ ಆಗ್ತದೆ. ಇದಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದಿಷ್ಟು ಕ್ವಶನ್ ಇದಾವು. ಬೇಗನೆ ಈ ಪದ ಈ ಅವ್ಯಯಕ್ಕೆ ಉದಾಹರಣೆ. ನೀವೇನು ಮಾಡಿ ಇವುಗಳಿಗೆಲ್ಲ ನೀವೇ ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಿಮ್ಗೆ ಆಲ್ರೆಡಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಇಲ್ಲಿ. ಹಲವು ವಸ್ತುಗಳು ಒಂದನ್ನು ನಿಶ್ಚಯವಾಗಿ ಹೇಳಿದ್ರೆ ಏನಂತ ಬರ್ತದೆ ಅದು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಿಮ್ಗೆ ಹೇಳಿದ್ದೀನಿ ಇಲ್ಲಿ ಅಂದ್ರೆ ಅವಧಾರಣಾರ್ಥಕವೇ ಅಂತೇಳಿ. ಎಲ್ಲ ಕಮೆಂಟ್ ಸೆಕ್ಷನಲ್ಲಿ ನೀವು ಕೂಡ ಕಮೆಂಟ್ ಮಾಡಿ. ಸಾಕು ಪದವು ಏನು ಸೂಚಿಸುತ್ತೆ ಇಲ್ಲಿ? ಕ್ರಿಯೆಯನ್ನು ಸೂಚಿಸುತ್ತೆ, ಕ್ರಿಯಾರ್ಥಕ ಅವ್ಯಯ. ಅವರೇ ಅಂತಕ್ಕಂಥದ್ದು ಇದು ಕೂಡ ಅವಧಾರಣಾರ್ಥಕ ಅವ್ಯಯ ಆಗುತ್ತೆ. ಭಾಳ ಸಿಂಪಲ್ ಇರ್ತಾವೆ. ರೊಯ್ಯನೆ ಸೊಯ್ಯನ ಬಂದ್ರೆ ಅನುಕರಣ ಅವ್ಯಯಕ್ಕೆ ಉದಾಹರಣೆ ಆಗ್ತದೆ. ಈ ರೀತಿ ಪದಗಳನ್ನ ಏನು ಮಾಡಿ, ಸಾಕಷ್ಟು ಎಕ್ಸಾಮ್ ನಿಯರ್ ಬಂದಿರೋದ್ರಿಂದ ಇಂಥಷ್ಟು ಮತ್ತಷ್ಟು ಪದಗಳನ್ನ ನೀವೇ ಕೂಡ ರಿವಿಷನ್ ಮಾಡ್ತಾ ಬನ್ನಿ. ಕ್ಲಾಸ್ ಹೇಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.